ಪ್ರಿಯ ವೀಕ್ಷಕರೇ, ಯೇಸುವಿನ ಹೆಸರಿನಲ್ಲಿ ನಿಮಗೆಲ್ಲರಿಗೂ ಸ್ವಾಗತ. ನಿಮ್ಮೆಲ್ಲರಿಗೂ ದೇವರ ಆಶೀರ್ವಾದವಿರಲಿ. ಇಂದಿನ ನಮ್ಮ ಸಂಚಿಕೆ ಅತ್ಯಂತ ಪ್ರಮುಖವಾದ ಮತ್ತು ಬಹುತೇಕ ಎಲ್ಲರನ್ನೂ ಕಾಡುವ ಒಂದು ವಿಷಯದ ಕುರಿತಾಗಿದೆ, ಆತಂಕ ಮತ್ತು ಚಿಂತೆ. ನೀವು ಎಂದಾದರೂ ಆತಂಕದ ಭಾರ ಹೊತ್ತಿದ್ದೀರಾ? ಅದು ಕೆಲಸದ ಬಗ್ಗೆಯಾಗಿರಬಹುದು, ಹಣಕಾಸಿನ ಸಮಸ್ಯೆಯಾಗಿರಬಹುದು ಅಥವಾ ಭವಿಷ್ಯದ ಭಯವಾಗಿರಬಹುದು. ಒಂದು ವಿಷಯ ಖಚಿತ, ನೀವು ಒಬ್ಬರೇ ಅಲ್ಲ. ಪ್ರಪಂಚವೇ ನಿಂತು ಹೋದಂತೆ ಭಾಸವಾಗುವ ಈ ಸಮಯದಲ್ಲಿ ಈ ಆತಂಕದಿಂದ ಬಿಡುಗಡೆ ಸಿಗಲು ಸಾಧ್ಯವೇ? ಸತ್ಯವೇದವು ಈ ಬಗ್ಗೆ ಸ್ಪಷ್ಟ ಉತ್ತರ ನೀಡುತ್ತದೆ. ಇಂದಿನ ಈ ದೇವರ ವಾಕ್ಯದ ಮೂಲಕ ನಿಮ್ಮ ಹೃದಯಕ್ಕೆ ಶಾಂತಿ ನೀಡುವ ಮೂರು ಪ್ರಮುಖ ಸತ್ಯಗಳನ್ನು ಮತ್ತು ನಾಲ್ಕು ಪ್ರಾಯೋಗಿಕ ಹೆಜ್ಜೆಗಳನ್ನು ನೋಡೋಣ. ನಿಮ್ಮ ಬೈಬಲ್ ಅನ್ನು ತೆಗೆದುಕೊಂಡು ಸಿದ್ಧರಾಗಿ. ಮೊದಲಿಗೆ ಆತಂಕ ಅಥವಾ ಚಿಂತೆ ಎಂದರೇನು? ಇದು ನಮ್ಮ ನಿಯಂತ್ರಣದಲ್ಲಿ ಇಲ್ಲದ ವಿಷಯಗಳ ಬಗ್ಗೆ ನಮ್ಮ ಮನಸ್ಸು ನಿರಂತರವಾಗಿ ಓಡುವ ಸ್ಥಿತಿ. ಭಯ, ಅನಿಶ್ಚಿತತೆ, ಒತ್ತಡ ಇವುಗಳ ಮಿಶ್ರಣವೇ ಆತಂಕ. ಇದು ನಮ್ಮ ಶರೀರ ಮತ್ತು ಆತ್ಮದ ಮೇಲೆ ಭಾರಿ ಪರಿಣಾಮ ಬೀರುತ್ತದೆ. ಆದರೆ ಸತ್ಯವೇದವು ಆತಂಕವನ್ನು ಕೇವಲ ಭಾವನೆ ಎಂದು ನೋಡುವುದಿಲ್ಲ. ಇದು ನಂಬಿಕೆಗೆ ಸವಾಲು. ಯೇಸು ಸ್ವಾಮಿ ಮತ್ತಾಯ ಆರು ಇಪ್ಪತ್ತೇಳರಲ್ಲಿ ಒಂದು ಪ್ರಶ್ನೆ ಕೇಳುತ್ತಾನೆ, ನಿಮ್ಮಲ್ಲಿ ಯಾರು ಚಿಂತಿಸುತ್ತಾ ತಮ್ಮ ಜೀವಮಾನಕ್ಕೆ ಒಂದು ಮೊಳದಷ್ಟಾದರೂ ಹೆಚ್ಚು ಮಾಡಿಕೊಳ್ಳಬಲ್ಲರು? ಯೇಸು ಹೇಳುತ್ತಾರೆ, ಚಿಂತೆಯು ನಿಮ್ಮ ಸಮಸ್ಯೆಯನ್ನು ಪರಿ ಪರಿಹರಿಸುವುದಿಲ್ಲ, ಬದಲಿಗೆ ಅದು ನಿಮ್ಮ ಶಕ್ತಿಯನ್ನು ಕಸಿದುಕೊಳ್ಳುತ್ತದೆ. ಆತಂಕ ಎಂದರೆ ನಾಳೆಯ ಬಗ್ಗೆ ಚಿಂತಿಸಿ ಇಂದಿನ ದೇವರ ಶಕ್ತಿಯನ್ನು ನಂಬದೇ ಇರುವುದು. ಇದು ನಮ್ಮ ನಂಬಿಕೆಯನ್ನು ದೇವರ ಮೇಲೆ ಇಡದೆ ನಮ್ಮ ಪರಿಸ್ಥಿತಿಯ ಮೇಲೆ ಇಟ್ಟಿದ್ದೇವೆ ಎಂಬುದರ ಸೂಚಕ. ಆದರೆ ದೇವರ ಚಿತ್ತವೇನು? ನಮ್ಮ ಹೃದಯದಲ್ಲಿನ ಆತನ ಶಾಂತಿ ಇರಬೇಕು. ಆತಂಕದ ಕುರಿತು ಯೇಸು ನೀಡಿದ ಅತ್ಯಂತ ಸುಂದರವಾದ ಪಾಠವನ್ನು ನೋಡೋಣ. ದಯವಿಟ್ಟು ಮತ್ತಾಯ ಆರನೇ ಅಧ್ಯಾಯದ ಇಪ್ಪತ್ತೈದರಿಂದ ಮೂವತ್ತ್ನಾಲ್ಕನೇ ವಚನಗಳನ್ನು ತೆರೆಯಿರಿ. ಇಲ್ಲಿ ಯೇಸು ಹೇಳುತ್ತಾರೆ, ಆಕಾಶದ ಪಕ್ಷಿಗಳನ್ನು ನೋಡಿರಿ, ಅವು ಬಿತ್ತುವುದಿಲ್ಲ, ಕೊಯ್ಯುವುದಿಲ್ಲ, ಕಣಜಗಳಲ್ಲಿ ಕೂಡಿಸಿ ಇಡುವುದಿಲ್ಲ. ಆದರೂ ನಿಮ್ಮ ಪರಲೋಕದ ತಂದೆಯು ಅವುಗಳನ್ನು ಪೋಷಿಸುತ್ತಾನೆ. ಅವುಗಳಿಗಿಂತ ನೀವು ಬಹು ಶ್ರೇಷ್ಠರಲ್ಲವೇ? ಇಲ್ಲಿ ಎರಡು ವಿಷಯಗಳಿವೆ. ಒಂದು, ಆಕಾಶದ ಪಕ್ಷಿಗಳು, ಅವು ನಾಳೆಯ ಬಗ್ಗೆ ಚಿಂತಿಸುವುದಿಲ್ಲ, ಆದರೆ ಪ್ರತಿದಿನವೂ ದೇವರ ಪೋಷಣೆಯನ್ನು ಪಡೆಯುತ್ತವೆ. ಎರಡನೆಯದು, ಹೊಲದ ತಾವರೆ ಹೂಗಳು, ಅವು ಬೆಳೆಯಲು ಯಾವುದೇ ಶ್ರಮ ಪಡುವುದಿಲ್ಲ, ಆದರೂ ಸೊಲೊಮೋನನ ಎಲ್ಲ ವೈಭವಕ್ಕಿಂತಲೂ ಹೆಚ್ಚು ಸುಂದರವಾಗಿ ಅಲಂಕೃತವಾಗಿದೆ ವಾಗಿವೆ.
ಯೇಸುವಿನ ಪ್ರಶ್ನೆ ಸರಳವಾಗಿದೆ. ದೇವರು ಪಕ್ಷಿಗಳಿಗೆ ಮತ್ತು ಹೂವುಗಳಿಗೆ ಕಾಳಜಿ ವಹಿಸಿದರೆ ಆತನ ಸ್ವರೂಪದಲ್ಲಿ ಸೃಷ್ಟಿಸಲ್ಪಟ್ಟ ನಿಮಗೆ ಇನ್ನೂ ಎಷ್ಟು ಹೆಚ್ಚಾಗಿ ಕಾಳಜಿ ವಹಿಸುವುದಿಲ್ಲ? ಇದು ಆತಂಕಕ್ಕೆ ಮೊದಲ ಉತ್ತರ. ನಿಮ್ಮನ್ನು ಪ್ರೀತಿಸುವ, ಪ್ರತಿದಿನ ನಿಮ್ಮನ್ನು ಪೋಷಿಸುವ ತಂದೆ ನಿಮಗೆ ಇದ್ದಿದ್ದಾನೆ. ಪ್ರಮುಖ ಹೆಜ್ಜೆ ಮತ್ತಾಯ ಆರು ಮೂವತ್ತ್ಮೂರು. ಮೊದಲು ದೇವರ ರಾಜ್ಯಕ್ಕಾಗಿಯೂ ನೀತಿಗಾಗಿಯೂ ಹುಡುಕಿರಿ, ಇವೆಲ್ಲವೂ ನಿಮಗೆ ದೊರೆಯುವು. ನಮ್ಮ ಆದ್ಯತೆ ಸರಿಯಾದ ಕಡೆ ಇದ್ದಾಗ ಚಿಂತೆಗಳು ಹಿನ್ನೆಲೆಗೆ ಸರಿಯುತ್ತವೆ. ಎರಡನೇ ಮಹತ್ವದ ಸತ್ಯ, ಆತಂಕದ ಬನ್ ಆತಂಕ ಬಂದಾಗ ಅದನ್ನು ನಿಲ್ಲಿಸಲು ನಾವು ಪ್ರಯತ್ನಿಸಬಹುದು, ಆದರೆ ಕ್ರಿಸ್ತಿಯ ಮಾರ್ಗವು ಅದನ್ನು ಪರಿವರ್ತಿಸುವುದೇ. ನಮ್ಮ ಚಿಂತೆಯನ್ನು ಪ್ರಾರ್ಥನೆಯಾಗಿ ಪರಿವರ್ತಿಸುವುದು. ಅಪೊಸ್ತಲ ಪೌಲನು ಫಿಲಿಪ್ಪಿಯ ಸಭೆಗೆ ಬರೆಯುತ್ತಾನೆ, ಫಿಲಿಪ್ಪಿ ನಾಲ್ಕು ಆರು ಏಳು, ಯಾವ ವಿಷಯಕ್ಕಾಗಿಯೂ ಚಿಂತಿಸದೆ ಸರ್ವ ವಿಷಯಗಳಲ್ಲಿ ನಿಮ್ಮ ವಿಜ್ಞಾಪನೆಗಳನ್ನು ಸ್ತೋತ್ರ ಸಹಿತವಾದ ಪ್ರಾರ್ಥನೆ ಮತ್ತು ಬೇಡಿಕೆಗಳಿಂದ ದೇವರಿಗೆ ತಿಳಿಯಪಡಿಸಿರಿ. ಹೀಗೆ ಮಾಡಿದರೆ ಮನುಷ್ಯರ ಗ್ರಹಿಕೆಗೆ ಮೀರಿದ ದೇವರ ಶಾಂತಿಯು ನಿಮ್ಮ ಹೃದಯಗಳನ್ನು ಮನಸ್ಸುಗಳನ್ನು ಕ್ರಿಸ್ತ ಯೇಸುವಿನಲ್ಲಿ ಕಾಯುವುದು. ಇದು ಚಿಂತೆ ಬಿಡಲು ಮೂರು ಹಂತದ ಸೂತ್ರ. ಒಂದು, ಚಿಂತಿಸಬೇಡಿ. ಇದು ಆದೇಶ, ನಿಲ್ಲಿಸಿ. ಎರಡು, ಪ್ರಾರ್ಥಿಸಿರಿ. ನಿಮ್ಮ ಆತಂಕವನ್ನು ತೆಗೆದುಕೊಳ್ಳಿ ಮತ್ತು ಅದನ್ನು ಬೇಡಿಕೆ ವಿಜ್ಞಾಪನೆಯಾಗಿ ದೇವರಿಗೆ ನೀಡಿ. ಮೂರು, ಸ್ತೋತ್ರ ಮಾಡಿರಿ. ಆತನು ಕೇಳುತ್ತಾನೆ ಮತ್ತು ಕಾರ್ಯ ಮಾಡುತ್ತಾನೆ ಎಂಬ ನಂಬಿಕೆಯಿಂದಲೇ ಆತನಿಗೆ ಧನ್ಯವಾದಗಳನ್ನು ಅರ್ಪಿಸಿ. ಈ ಸೂತ್ರದ ಫಲಿತಾಂಶವೇನು? ದೇವರ ಶಾಂತಿ. ಇದು ಲೋಕ ನೀಡುವ ಶಾಂತಿಯಲ್ಲ, ಆದರೆ ಗ್ರಹಿಕೆಗೆ ಮೀರಿದ ಅಲೌಕಿಕ ಶಾಂತಿ. ಇದು ನಿಮ್ಮ ಸಮಸ್ಯೆಗಳನ್ನು ತೆಗೆದುಹಾಕುವುದಿಲ್ಲ, ಆದರೆ ನಿಮ್ಮ ಸಮಸ್ಯೆಯ ಮಧ್ಯದಲ್ಲಿ ನಿಮ್ಮ ಹೃದಯ ಮತ್ತು ಮನಸ್ಸನ್ನು ಕಾಯುತ್ತದೆ. ಇದು ಎರಡನೇ ಉತ್ತರ. ಪ್ರಾರ್ಥನೆಯನ್ನು ಆತಂಕವನ್ನು ಶಾಂತಿಯೊಂದಿಗೆ ವಿನಿಮಯ ಮಾಡಿಕೊಳ್ಳುವ ಮಾಧ್ಯಮ. ನಮ್ಮ ಮೂರನೇ ಸತ್ಯ, ಇದು ವೈಯಕ್ತಿಕ ಮತ್ತು ಹೃದಯದಿಂದ ಕೂಡಿರುವ ಸತ್ಯ. ಆತಂಕ ಎಂದರೆ ನಾವು ನಾವೇ ಭಾರವನ್ನು ಹೊರುವುದು. ಆದರೆ ದೇವರು ಹೇಳುತ್ತಾರೆ, ನನಗೆ ಅದನ್ನು ಕೊಡು. ಒಂದು ಪೇತ್ರ ಐದು ಏಳು, ನಿಮ್ಮ ಚಿಂತೆ ಎಲ್ಲವನ್ನೂ ಆತನ ಮೇಲೆ ಹಾಕಿರಿ, ಯಾಕಂದರೆ ಆತನು ನಿಮ್ಮನ್ನು ವಿಚಾರಿಸುವವನಾಗಿದ್ದಾನೆ. ಹಾಕಿರಿ ಎಂಬ ಪದವು ಭಾರವಾದ ವಸ್ತುವನ್ನು ಇನ್ನೊಬ್ಬರ ಮೇಲೆ ಶಾಶ್ವತವಾಗಿ ಎಸೆಯುವುದನ್ನು ಸೂಚಿಸುತ್ತದೆ. ನೀವು ಇದನ್ನು ಒಮ್ಮೆ ಮಾಡಬೇಕು, ಮತ್ತೆ ತೆಗೆದುಕೊಳ್ಳಬಾರದು. ನಾವು ನಮ್ಮ ಚಿಂತೆಗಳನ್ನು ದೇವರಿಗೆ ಕೊಟ್ಟಾಗ ಆತನು ಅದನ್ನು ತೆಗೆದುಕೊಳ್ಳಲು ಸಿದ್ಧನಾಗಿದ್ದಾನೆ. ಕಾರಣವೇನು?
ಯಾಕಂದರೆ ಆತನು ನಿಮ್ಮನ್ನು ವಿಚಾರಿಸುವವನಾಗಿದ್ದಾನೆ. ಆತನು ನಿಮ್ಮ ಪರಿಸ್ಥಿತಿಗಳನ್ನು ಗಣನೆಗೆ ತೆಗೆದುಕೊಳ್ಳುವವನಾಗಿದ್ದಾನೆ. ಆತನಿಗೆ ನಿಮ್ಮ ನಿದ್ರೆ ಇಲ್ಲದ ರಾತ್ರಿಗಳ ಬಗ್ಗೆ ಗೊತ್ತು, ನಿಮ್ಮ ಆರ್ಥಿಕ ಒತ್ತಡದ ಬಗ್ಗೆ ಗೊತ್ತು, ನಿಮ್ಮ ಸಂಬಂಧಗಳ ನೋವಿನ ಬಗ್ಗೆ ಗೊತ್ತು. ಆತನು ನಿಮ್ಮ ಬಗ್ಗೆ ಕಾಳಜಿ ವಹಿಸುತ್ತಾನೆ. ಇದು ಮೂರನೇ ಉತ್ತರ. ದೇವರ ಪ್ರೀತಿಯು ನಿಮ್ಮ ಭಾರವನ್ನು ಹೊರಲು ಆತನನ್ನು ಪ್ರೇರೇಪಿಸುತ್ತದೆ. ನೀವು ಆತನಿಗೆ ಎಷ್ಟು ಮುಖ್ಯರು ಎಂಬುದನ್ನು ನೆನಪಿಡಿ. ನಿಮ್ಮ ಚಿಂತೆಗಳು ಆತನಿಗೆ ತುಂಬಾ ದೊಡ್ಡದಲ್ಲ ಮತ್ತು ತುಂಬಾ ಚಿಕ್ಕದಲ್ಲ. ಆತನು ನಿಮ್ಮ ಎಲ್ಲಾ ಚಿಂತೆಗಳಿಗೆ ಲಭ್ಯನಿದ್ದಾನೆ. ಈಗ ನಾವು ಕಲಿತ ಸತ್ಯಗಳನ್ನು ನಮ್ಮ ಜೀವನದಲ್ಲಿ ಹೇಗೆ ಅನ್ವಯಿಸಬೇಕು ಎಂದು ನೋಡೋಣ. ಆತಂಕವನ್ನು ಜಯಿಸಲು ನಿಮಗೆ ಸಹಾಯ ಮಾಡುವ ನಾಲ್ಕು ಪ್ರಾಯೋಗಿಕ ಕ್ರಿಯೆಯ ಹೆಜ್ಜೆಗಳು ಇಲ್ಲಿವೆ. ಒಂದು, ಸತ್ಯವೇದದ ವಚನಗಳನ್ನು ನೆನಪಿನಲ್ಲಿಡಿ. ಆತಂಕ ಬಂದಾಗ ಸುಳ್ಳು ಆಲೋಚನೆಗಳು ಬರುತ್ತವೆ. ಅವುಗಳನ್ನು ದೇವರ ಸತ್ಯದೊಂದಿಗೆ ಬದಲಾಯಿಸಿ. ಮತ್ತಾಯ ಆರು ಮೂವತ್ತ್ಮೂರು ಅಥವಾ ಫಿಲಿಪ್ಪಿ ನಾಲ್ಕು ಆರು ಏಳು ಅನ್ನು ನಿಮ್ಮ ಫೋನಿಗೆ ವಾಲ್ಪೇಪರ್ ಮಾಡಿ ಅಥವಾ ದಿನಕ್ಕೆ ಹತ್ತು ಬಾರಿ ಜೋರಾಗಿ ಹೇಳಿ. ಸತ್ಯವೇದವು ನಿಮ್ಮ ಮನಸ್ಸಿನ ಯುದ್ಧಭೂಮಿಯ ಕತ್ತಿಯಾಗಿದೆ. ಎರಡು, ಕೃತಜ್ಞತೆಯ ಪಟ್ಟಿ ಮಾಡಿ. ಆತಂಕವು ನಿಮ್ಮನ್ನು ನಿಮ್ಮ ಬಳಿ ಇಲ್ಲದಿರುವ ಕಡೆಗೆ ಕೇಂದ್ರೀಕರಿಸುತ್ತದೆ. ಕೃತಜ್ಞತೆಯು ನಿಮ್ಮನ್ನು ದೇವರು ಈಗಾಗಲೇ ಕೊಟ್ಟಿರುವ ಕಡೆಗೆ ಕೇಂದ್ರೀಕರಿಸುತ್ತದೆ. ಪ್ರತಿದಿನ ಐದು ನಿಮಿಷಗಳ ಪಟ್ಟಿ ಮಾಡಿ. ಆರೋಗ್ಯ, ಕುಟುಂಬ, ಉಸಿರಾಟ, ಕ್ರಿಸ್ತನಲ್ಲಿನ ರಕ್ಷಣೆ. ಕೃತಜ್ಞತೆ ಮತ್ತು ಚಿಂತೆ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಮೂರು, ನಾಳೆಯನ್ನು ಇಂದಿಗೆ ತರಬೇಡಿ. ಮತ್ತಾಯ ಆರು ಮೂವತ್ತ್ಮೂರು ಮೂವತ್ತ್ನಾಲ್ಕು ಹೇಳುತ್ತದೆ, ಆದ್ದರಿಂದ ನಾಳೆಯ ವಿಷಯ ಚಿಂತಿಸಬೇಡಿ, ನಾಳೆ ತನ್ನ ವಿಷಯಕ್ಕಾಗಿ ಚಿಂತಿಸುವುದು. ಆಯಾ ದಿನಕ್ಕೆ ಅದರ ಪಾಡೇ ಸಾಕು. ದೇವರು ನಿಮಗೆ ಇಂದಿನ ಶಕ್ತಿಯನ್ನು ಇಂದಿನ ಅಗತ್ಯಕ್ಕೆ ಮಾತ್ರ ನೀಡುತ್ತಾನೆ. ನಾಳೆಯನ್ನು ದೇವರಿಗೆ ಬಿಟ್ಟು ಇಂದಿನ ಕೆಲಸಗಳ ಮೇಲೆ ಗಮನಹರಿಸಿ. ನಾಲ್ಕು, ವಿಶ್ವಾಸಾರ್ಹ ವ್ಯಕ್ತಿಯೊಂದಿಗೆ ಮಾತನಾಡಿ. ಸಭೆಯ ಹಿರಿಯರು, ಪಾದ್ರಿಗಳು ಅಥವಾ ಕ್ರಿಸ್ತನಲ್ಲಿ ನಂಬಿಕೆಯುಳ್ಳ ವಿಶ್ವಾಸ ಸ್ನೇಹಿತರೊಂದಿಗೆ ನಿಮ್ಮ ಚಿಂತೆಗಳನ್ನು ಹಂಚಿಕೊಳ್ಳಿ. ಒಬ್ಬರ ಭಾರವನ್ನು ಇನ್ನೊಬ್ಬರು ಹೊತ್ತುಕೊಳ್ಳುವಾಗ ನಾವು ಕ್ರಿಸ್ತನ ನಿಯಮವನ್ನು ಪೂರೈಸುತ್ತೇವೆ. ವೀಕ್ಷಕರೇ, ನಮ್ಮ ಪ್ರಯಾಣವನ್ನು ಮುಕ್ತಾಯಗೊಳಿಸುವ ಮೊದಲು ಪ್ರತಿಯೊಬ್ಬ ಕ್ರೈಸ್ತನ ಹೃದಯಕ್ಕೆ ಶಾಂತಿ ನೀಡುವ ಕೀರ್ತನೆ ಇಪ್ಪತ್ತ್ಮೂರು ಅನ್ನು ನೆನಪಿಸಿಕೊಳ್ಳೋಣ. ಈ ಕೀರ್ತನೆಯನ್ನು ಆತಂಕದ ಪ್ರತಿ ವಿಷಯಕ್ಕೆ ಮದ್ದು ಎಂದು ಯೋಚಿಸಿ.
ಯೆಹೋವನು ನನ್ನ ಕುರುಬನು, ನನಗೆ ಕೊರತೆ ಇಲ್ಲ, ಯಾವ ಚಿಂತೆ ಇಲ್ಲ. ಆತನು ಹಸುರಾದ ಹುಲ್ಲುಗಾವಲುಗಳಲ್ಲಿ ನನ್ನನ್ನು ಮಲಗಿಸುತ್ತಾನೆ. ಕತ್ತಲೆಯ ಕಣಿವೆಯಲ್ಲಿ ನಾನು ನಡೆಯುವಾಗಲೂ ಯಾವ ಕೇಡಿಗೂ ಭಯಪಡುವುದಿಲ್ಲ. ಯಾಕಂದರೆ ನೀನು ನನ್ನ ಸಂಗಡ ಇರುತ್ತಿ, ನಿನ್ನ ದೊಣ್ಣೆ ಕೋಲುಗಳು ನನಗೆ ಸಮಾಧಾನ. ಪ್ರಿಯ ಸಹೋದರ ಸಹೋದರಿಯರೇ, ನೀವು ಆತಂಕದ ಸುಳಿಯಲ್ಲಿ ಸಿಲುಕಿರುವಾಗ ನಿಮ್ಮ ಕುರುಬನು ನಿಮ್ಮನ್ನು ನಡೆಸುತ್ತಿದ್ದಾನೆ. ಆತನು ನಿಮ್ಮ ಭಾರವನ್ನು ಹೊರಲು ಸಿದ್ಧನಾಗಿದ್ದಾನೆ. ಈ ಸತ್ಯವೇದದ ವಚನಗಳು ಕೇವಲ ಸಾಂತ್ವನವಲ್ಲ, ಆದರೆ ಅವು ದೇವರ ಶಕ್ತಿಯುತ ಭರವಸೆಗಳು. ಇಂದು ನಾವು ಮೂರು ಸತ್ಯಗಳನ್ನು ನೋಡಿದ್ದೇವೆ. ಒಂದು, ದೇವರು ನಿಮ್ಮನ್ನು ಪೋಷಿಸುತ್ತಾನೆ. ಎರಡು, ನಿಮ್ಮ ಚಿಂತೆಯನ್ನು ಪ್ರಾರ್ಥನೆಯಾಗಿ ಪರಿವರ್ತಿಸಿ. ಮೂರು, ನಿಮ್ಮ ಭಾರವನ್ನು ಆತನ ಮೇಲೆ ಹಾಕಿರಿ. ನೀವು ಎಲ್ಲಿಯೇ ಇದ್ದರೂ ಈ ಶಾಂತಿಯನ್ನು ಅನುಭವಿಸಿ. ನಿಮ್ಮ ಪರವಾಗಿ ನಾನು ಈಗ ಪ್ರಾರ್ಥಿಸುತ್ತೇನೆ. ಪ್ರಾರ್ಥನೆ. ಪ್ರೀತಿಯ ಪರಲೋಕದ ತಂದೆಯೇ, ನಮ್ಮೆಲ್ಲರ ಹೃದಯದಲ್ಲಿರುವ ಆತಂಕದ ಭಾರಕ್ಕಾಗಿ ನಿನ್ನ ಬಳಿಗೆ ಬರುತ್ತೇವೆ. ನಿನ್ನ ವಾಕ್ಯದ ಸತ್ಯವು ನಮ್ಮ ಮನಸ್ಸಿನಲ್ಲಿ ನೆಲೆಸಲಿ. ಯೇಸು ಸ್ವಾಮಿ, ನಿಮ್ಮ ಅಮೂಲ್ಯವಾದ ಶಾಂತಿಯನ್ನು ನಮ್ಮ ಹೃದಯಗಳಲ್ಲಿ ಬಿಟ್ಟು ಹೋಗು ಎಂದು ಪ್ರಾರ್ಥಿಸುತ್ತೇವೆ. ನಾವು ಚಿಂತಿಸದೆ ನಿನ್ನನ್ನೇ ನಂಬಿ ನಮ್ಮ ಎಲ್ಲ ಭಾರವನ್ನು ನಿನ್ನ ಮೇಲೆ ಹಾಕಲು ಸಹಾಯ ಮಾಡು. ಯೇಸು ಕ್ರಿಸ್ತನ ಹೆಸರಿನಲ್ಲಿ ಬೇಡುತ್ತೇವೆ, ಆಮೇನ್. ಈ ವಿಡಿಯೋ ನಿಮಗೆ ಆಶೀರ್ವಾದವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಇತರರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್‌ಸ್ಕ್ರೈಬ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ದೇವರ ಶಾಂತಿಯು ನಿಮ್ಮೊಂದಿಗೆ ಇರಲಿ. ಆಮೇನ್.